ನಮಗೆ ಇನ್ನೇನು ಕನ್ನಡ ರಾಜ್ಯೋತ್ಸವ ಸಮೀಪ ಆಗ್ತಿರೋ ಹೊತ್ತಿನಲ್ಲಿ ಕನ್ನಡ ಕನ್ನಡದ ಸಾಹಿತ್ಯ, ಕನ್ನಡದ ಕವನಗಳನ್ನ ಎಲ್ಲದನ್ನ ಒಂದು ನೆನೆಸ್ಕೊಳ್ಳೋ ಅಂತ ಒಂದು ಸಣ್ಣ ಪ್ರಯತ್ನ ಇವತ್ತಿಂದ ಶುರುವಾಗಿ ಪ್ರತಿ ಶುಕ್ರವಾರ ಕಂಟಿನ್ಯೂ ಆಗಿ ನವೆಂಬರ್ ಒಂದು ಬರೋ ತನಕ ಇದೇ ರ ಇದೇ ರೀತಿ ಕಂಟಿನ್ಯೂ ಮಾಡೋಣ ಅಂತ. ಇನ್ನೂ ಜಾಸ್ತಿ ಜನ ಸೇರ್ಕೊಳ್ಳಿ, ಇನ್ನೂ ಜಾಸ್ತಿ ಜನರು ಓದಲಿಕ್ಕೆ ಮುಂದೆ ಬರಲಿ ಅಂತ ಆಶಿಸ್ತೀನಿ. ಸೊ ಮೊದಲಿಗೆ ನಮ್ಮ ಕೀರ್ತನ ಪುರಂದರ ಅವರು ಅವರು ಬರೆದ ಕವನಗಳನ್ನ ನಮಗೆ ಪರಿಚಯಿಸಲಿದ್ದಾರೆ. ಕೀರ್ತನ ಅವರೇ.
ಧನ್ಯವಾದಗಳು. ಆ ಸೊ ನಮಸ್ತೆ ಎಲ್ಲರಿಗೂ. ಆ ನನ್ನದೊಂದು ಪುಟ್ಟ ಪ್ರಯತ್ನ ಇವತ್ತಿನ ಪಾಡ್ಕಾಸ್ಟ್ ನಲ್ಲಿ. ಕೆಲವು ಕವನಗಳನ್ನ ನಾನೇ ಬರ್ತಿದ್ದೀನಿ, ಹಾಗಾಗಿ ಅದನ್ನ ಕೇಳಿ ಅದರ ವಿಮರ್ಶೆ, ಟೀಕೆ, ಸಲಹೆಗಳನ್ನ ಕೊಡೋದಕ್ಕೆ ತಯಾರಾಗಿ. ಆ ಮೊದಲನೆಯದು ನಾ ಕೊಟ್ಟ ಶೀರ್ಷಿಕೆ ಸೂರ್ಯಾಧರೆ ಅಂತ. ಇದೊಂದು ಸರಳವಾದ ಕವನ. ಆ ಬೆಳಗಿನ ಸಮಯವನ್ನ ಅಥವಾ ಈಗ ಮುಂಜಾನೆಯನ್ನ ವರ್ಣಿಸಿದ್ದೀನಿ ಇದರಲ್ಲಿ. ಸೊ ಸೂರ್ಯಾಧರೆ. ಮುಂಜಾವಿನ ಕಿರಣ ಅಂಬರದೊಳು ತೋರಿ ಮುಗಿಲ ಮುಟ್ಟಿದಾಕ್ಷಣ, ಕಲರವದಿ ಮುದಗೊಳಿಸುವ ಹಿಂಡೊಂದು ಎದ್ದಾಕ್ಷಣ, ಕಿರಣವಿದು ಸನಿಸನಿಹ ಬಂದಂತೆ ಧರೆಯೇ ನಾಚಿ ನೀರಾದಂತೆ, ಚುಂಬಿಸಲು ಹಾತೊರೆವ ಆ ಬೆಳಗಿನ ಚಡಪಡಿಕೆ ಇಳೆಯೊಳಗಿನ ನಿಷ್ಕಲ್ಮಶ ಪ್ರೇಮಕ್ಕೆ, ಎಳೆಬಿಸಿಲ ಕಣಕಣವೂ ರುಜುವಾತು ಪಡಿಸಿತು ಸೂರ್ಯಾಧರೆಯ ನಿರ್ಮಲ ಪ್ರೇಮಕ್ಕೆ ನಿಸರ್ಗವೇ ಬೆರಗಾಗಿ ನಿಂತಿತು. ಸೊ ಇದು ಮೊದಲನೇದು ಸೂರ್ಯಾಧರೆ ಅಂತ. ನನ್ಗೆ ಗೊತ್ತಿಲ್ಲ ಹೇಗ ಅನಿಸ್ತು ಅಂತ.
ತುಂಬಾ ಚೆನ್ನಾಗಿತ್ತು. ಮೇ ಬಿ ಒಂದು ಸಣ್ಣ ಎಕ್ಸ್ಪ್ಲನೇಷನ್ ಕೊಟ್ರೆ I think.
ಹೌದಾ, ನಾನು ಸರಳವಾಗಿ ತಿಳ್ಕೊಂಡೆ.
Sorry, but again
ಚೆನ್ನಾಗಿತ್ತು.
Thank you. ಅದು ಅಂದ್ರೆ ಅದನ್ನ ವಿಸ್ತರಿಸಿ ಹೇಳ್ಬೇಕಂದ್ರೆ, ಈಗ ಮೊದಲನೇದಾಗಿ ಮುಂಜಾವಿನ ಕಿರಣ ಅಂಬರದೊಳು ತೂರಿ ಮುಗಿಲ ಮುಟ್ಟಿದಾಕ್ಷಣ. ಸೊ ನೀವ್ ನೋಡ್ದ ಹಾಗೆ ಬೆಳಗಿನ ಜಾವದಲ್ಲಿ ಆ ಏನ್ ಕಿರಣ ಬರುತ್ತೆ ಅದು ತೂರ್ಕೊಂಡ್ ಬಂದಂಗ್ ಕಾಣತ್ತೆ. ಸೊ ಅದನ್ನ ಅಂಬರದೊಳು ತೂರಿ ಮುಗಿಲ ಮುಟ್ಟಿದಾಕ್ಷಣ ಅನ್ನೋದನ್ನ ಹೇಳಿ, ಕಲರವದಿ ಮುದಗೊಳಿಸುವ ಹಿಂಡೊಂದು ಎದ್ದಾಕ್ಷಣ. ಸೊ ನಮ್ಗೆಲ್ಲ ಗೊತ್ತಿರೋ ಹಂಗೆ ನಮ್ಗಿಂತ ಮುಂಚೆನೆ ಪಕ್ಷಿಗಳು ಎದ್ದು ಅದರ ಕಲರವಗಳನ್ನ ಶುರು ಮಾಡಿರತ್ತೆ. ಸೊ ಹಾಗಾಗಿ ಆ ಕಲರವಗಳಿಂದ ಆ ಆ ಕಲರವಗಳಿಂದ ಒಂದ್ ಇನ್ನೊಂದು ಹಿಂಡು ಎದ್ದಂಗೆ ಬೇರೆ ಬೇರೆ ಪ್ರಾಣಿಗಳು ಅಥವಾ ನಮ್ಮನ್ನು ಸೇರಿ ನಾವು ಎದ್ದ ಹಾಗೆ ಅನ್ನೋದು ಒಂದು. ಕಿರಣವಿದು ಸನಿ ಸನಿಹ ಬಂದಂತೆ ಧರೆಯೇ ನಾಚಿ ನೀರಾದಂತೆ. ಆ ಆ ಸೂರ್ಯನ ಕಿರಣ ನಮ್ಮ ಹತ್ತಿರ ಬಂದಂಗೆ ಬಂದಂಗೆ ನೀವ್ ಆ ಬೆಳಗಿನ ಸಮಯ ನೋಡಿದ್ರೆ ತುಂಬಾ ಹ್ಮ್ ಒಂಥರ ಮೊದಗೊಳಿಸೋ ತರ ಇರುತ್ತೆ. ತುಂಬಾ ಒಂಥರ ಆ ಏನ್ ಹೇಳ್ತಾರೆ, ಆ ಆ ಒಂದು ಆ ಬೆಳಗಿನ ಭಾವನೆನೇ ಬೇರೆ, ಎಲ್ಲ ಫ್ರೆಶ್ ಆಗಿರತ್ತೆ. ಸೊ ಆ ತರದ್ ಒಂದು ಭಾವನೆ. ಚುಂಬಿಸಲು ಹಾತೊರೆವ ಆ ಬೆಳಗಿನ ಚಡಪಡಿಕೆ ಇಳೆಯೊಳಗಿನ ನಿಷ್ಕಲ್ಮಶ ಪ್ರೇಮಕ್ಕೆ. ಸೊ ಇಲ್ಲಿ ಅದ್ ಹೇಗೆ ಬಂದು ಭೂಮಿಯನ್ನ ತಲುಪುತ್ತೋ ಅದರ ಒಂದು ಆ ಬಾಂಧವ್ಯ ಭೂಮಿ ಜೊತೆಗೆ ಹೇಗಿದೆ ಅನ್ನೋದನ್ನ ಹೇಳೋಕೆ ಟ್ರೈ ಮಾಡಿದೀನಿ. ಆ ಎಳೆ ಬಿಸಿಲ ಕಣಕಣವು ರುಜುವಾತು ಪಡಿಸಿತು ಸೂರ್ಯಾಧರೆಯ ನಿರ್ಮಲ ಪ್ರೇಮಕ್ಕೆ ನಿಸರ್ಗವೇ ಬೆರಗಾಗಿ ನಿಂತಿತು. ಸೊ ಆ ಎರಡರ ಪ್ರೇಮ ಹೇಗಿದೆ ಅನ್ನೋದು, ನಿಷ್ಕಲ್ಮಶವಾಗಿದೆ ಅನ್ನೋದು ಬಗ್ಗೆ ಹೇಳಿರುವಂತದ್ದು. ಇದು ಜಸ್ಟ್ ಅದನ್ನು ಓದಿದ್ದ ಹಾಗೇನೆ ಅರ್ಥ ಮಾಡ್ಕೊಂಡ್ರೆ ಈ ತರ ಇದೆ. ಸ್ವಲ್ಪ ಡೀಪ್ ಮೀನಿಂಗ್ಸ್ ಇರುತ್ತೆ, ಅದನ್ನ ಒಮ್ಮೆ ನಾವೇ ಕೂತು ಹೋದಾಗ ನಮ್ಮ ಪರ್ಸ್ಪೆಕ್ಟಿವ್ ಇಂದ ನಾವು ಓದ್ತೀವಿ ಅದನ್ನ. ಸೊ ಹಾಗಾಗಿ ಸೊ ಇದು ಮೊದಲನೇ.
ನಮ್ಮ ಬೆಂಗಳೂರು ಕನ್ನಡದಲ್ಲಿ ಹೇಳೋದಾದ್ರೆ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
<laughs> ಧನ್ಯವಾದಗಳು sir.
Very nice madam, ತುಂಬಾ ಚೆನ್ನಾಗಿತ್ತು.
Thank you thank you so much. ಇದು ಓಕೆ ಅಂದ್ರೆ ಈಗ ಮುಂದಿಂದಕ್ಕೆ ಹೋಗ್ಬೋದು. ನಾನು ಇಂದು ಇನ್ನೂ ಎರಡು ಕವಿತೆಗಳಿದೆ, ಕವನಗಳಿದೆ. ಮುಂದಿಂದಕ್ಕೆ ಹೋಗ್ಬೋದಾ ಅಥವಾ ಇದ್ರ ಬಗ್ಗೆ ಏನಾದ್ರೂ ವಿಮರ್ಶೆಗಳಿತ್ತ, ಟೀಕೆಗಳಿತ್ತ, ಏನಾದ್ರೂ ಪ್ರಶ್ನೆಗಳಿತ್ತ?
ಇಲ್ಲ, ತುಂಬಾ ಚೆನ್ನಾಗಿತ್ತು.
ಮನಸ್ಸನ್ನು ಹಾರೈಸಿತು,
ಅಂದ್ರೆ ಏನು ಸರ್?
ಮನಸ್ಸಿಗೆ ಹಾರೈಕೆ ಆಯಿತು, ಚೆನ್ನಾಗಿ ಆಯಿತು.
<laughs>
ಈ ಯಾವ ರೀತಿಯೂ ಟೀಕೆ ಇಲ್ಲ, ತುಂಬಾನೇ ಚೆನ್ನಾಗಿತ್ತು. Thank you.
Thank you, thank you.
ಹೇಳಿ, ಸೆಕೆಂಡ್ ಒನ್ ಹೇಳಿ.
ಮುಂದಿನದ್ದು ಆ ನನಗೆ ಬಹಳ ಹತ್ತಿರವಾದದ್ದು, ಆ ನನ್ನ ಮತ್ತೆ ನನ್ನ ಅಪ್ಪಾಜಿಯ ಕುರಿತಾಗಿದ್ದಾಗಿದೆ. ಇದಕ್ಕೆ ಶೀರ್ಷಿಕೆ ಕೊಡೋದು ಸ್ವಲ್ಪ ಕಷ್ಟ ಆಗಿ ಹಾಗೆ ಇಟ್ಟಿದ್ದೀನಿ, ಆ ನೋಡುವ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ಆ ಸೊ ಇದು ಒಂದು ಟೈಮ್ ಲೈನ್ ರೀತಿ ಮೂಡ್ ಬಂದಿದೆ. ಆ ಸೊ ಇದು ಮೊದಲನೇದಕ್ಕಿಂತ ಸ್ವಲ್ಪ ವಿಸ್ತಾರವಾಗಿದೆ. ಸೊ ನೋಡೋಣ. ಓಕೆ. ಸ್ಪರ್ಶಿಸಿದೆ ಈ ಧರೆಯ ಮುದ್ದು ಮೊಗದವಳಾಗಿ, ಇಚ್ಛೆಯಂತೆಯೇ ನಾ ತಂದೆಯ ಕನಸಾಗಿ, ಅವನಮ್ಮ ಇದ್ದಳು ಕನಸಿನಲ್ಲಿ ಹಸಿರಾಗಿ, ನಾ ಬಂದು ಬಿಟ್ಟೆ ಆ ಕನಸ ನನಸಾಗಿ. ಅಬ್ಬಾ ಆ ಕನಸಿನ ರಾಜಕುಮಾರಿನ ಪುಟ್ಟ ಹೆಜ್ಜೆಯ ದೊಡ್ಡ ಕನಸುನ, ದೃಷ್ಟಿಯಾದೀತೆಂದು ಬಚ್ಚಿಟ್ಟರು ನನ್ನ, ಆದರೂ ಹೊರಗಿಟ್ಟೆ ನನ್ನ ಕುಚೇಷ್ಟೆಯನ್ನ. ಸರಿ ತಪ್ಪು ತಿಳಿಸಿದ ಆ ಪರಿಯೇ ಸರಿ, ನನ್ನ ತಂದೆಯದೋ ಅದಾವ ವೈಖರಿ. ಒಮ್ಮೊಮ್ಮೆ ನೋಡಿದ ಕೋಪಕ್ಕೆ ಬೆಚ್ಚಿದ್ದೆ, ಅವರೊಟ್ಟಿಗೆ ಹರಟುತ್ತ ನಾದೂಡಿದ್ದೆ ನಿದ್ದೆ. ಕೊಟ್ಟರೆನಗೆ ನನ್ನ ಸ್ವತಂತ್ರವ, ಅದರೊಟ್ಟಿಗೆ ತಿಳುವಳಿಕೆಯ ಮಂತ್ರವ.
ಮೃದುವಾದ ಆ ಹೃದಯಕ್ಕೆ ನೋವುಗಳಂತೆ ಛಲದಿಂದ ನನ್ನನ್ನು ಮುನ್ನುಗ್ಗಿಸಿದರಂತೆ. ಬಂಡಾಟವ ಸಹಿಸಿಕೊಂಡರಪ್ಪ ನನ್ನಪ್ಪ, ಎಷ್ಟು ಜನ್ಮದ ಪುಣ್ಯ ನನ್ನದಪ್ಪ. ಆ ಪುಣ್ಯವ ಎಣಿಕೆ ಮಾಡುತ್ತಾ ಕೂತಿದ್ದ ಒಬ್ಬ ಸ್ವಲ್ಪವೂ ಸೂಸದೆ ಕರುಣೆಯ ಮನಹಬ್ಬ. ಕ್ಷಮಿಸುವೆ ಎಂದೆಣಿಸಿದರೆ ನೀನೆಂಥ ಮೂರ್ಖ, ನನ್ನಾಂತರ್ಯವೊಂದು ಅರಿಯಲಾಗದ ತರ್ಕ. ಮತ್ತೊಮ್ಮೆ ಮಗದೊಮ್ಮೆ ಕನಸಾಗಲಿಚ್ಛಿಸುವೆ, ಹಿರಿಮೆಯ ಗರಿಯಾದ ನನ್ನಪ್ಪನ ಕನಸಾಗಲಿಚ್ಛಿಸುವೆ. ಸೊ ಇದು ಎರಡನೇದು.
ವಾ ವಾ ವಾ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕೀರ್ತನ.
Thank you.
ಕ್ಲಾಸಿಕ್ ಕ್ಲಾಸಿಕ್, ತುಂಬಾ ತುಂಬಾ ಚೆನ್ನಾಗಿ ಬಂದ್ರಿ.
ತುಂಬಾ ಚೆನ್ನಾಗಿದೆ, ತುಂಬಾ.
Thank you.
ಕೀರ್ತನ ತುಂಬಾ ಚಂದ ಆಗಿದೆ. ಆ ಹೆಮ್ಮೆಯ ಮಗಳನ್ನ ಈ ಕನ್ನಡ ಸಂಘಕ್ಕೆ ಕೊಟ್ಟಿದ್ದಾರೆ ಅಪ್ಪ ಅವರಿಗೆ, ಮತ್ತೆ ಕನ್ನಡ ನಾಡಿನ ಎಲ್ಲ ಆ ಈ ಒಂದು ದೊಡ್ಡ ಪ್ರತಿಭೆಯನ್ನ ಇಲ್ಲಿ ತನಕ ಕಳ್ಸಿದಕ್ಕೆ ಅವರಿಗೂ ಕೂಡ ನಮ್ಮ ಎಲ್ಲರ ಧನ್ಯವಾದಗಳು.
Thank you so much. <laughs> Thank you.
ಇದು ಎಲ್ಲ ಹೆಣ್ಮಕ್ಳಿಗೆ ತುಂಬಾ ನಾಟುತ್ತೆ and it was truly touching. ತುಂಬಾ ಚೆನ್ನಾಗಿದೆ.
Thank you. Thank you so much.
ಹೆಣ್ಣು ಮಕ್ಕಳ ತಂದೆಯವ್ರಿಗೂ ನಾಟತ್ತೆ ಮೇಡಮ್, ತುಂಬಾ ಚೆನ್ನಾಗಿದೆ.
<laughs>
<laughs> ನಾನ್ ನಾನು ಓದ್ಬೇಕಾದ್ರೆ ನನ್ಗೆ ಸಾಗರ್ ಅವ್ರ ಮಗಳು ನೆನಪಾದ್ಲು ನಂಗೆ.
ತುಂಬಾ ಚೆನ್ನಾಗಿ.
ಬಟ್ ಇದನ್ನ ಅಂದ್ರೆ ಅದು ಟೈಮ್ ಲೈನ್ ಅಂದ್ರೆ ನಮ್ ತಂದೆ ತೀರ್ಕೊಂಡ್ ಮೇಲೆ ಬರ್ದಿದ್ದು ನಾನು. ಸೊ ಹಾಗಾಗಿ ಅದು ಪೂರಾ ಅದು ನಾನ್ ಹುಟ್ಟಿದಾಗ್ಲಿಂದ ನಂದ್ ಹೇಗೆ ಇತ್ತು, ಭಾವನೆ ಹೇಗಿತ್ತು ಅದನ್ನ ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡಿದೆ ಅಷ್ಟೇ.
ನಾನ್ ಗೆಸ್ ಮಾಡ್ದೆ ಯಾವ್ದೋ ಇನ್ಸಿಡೆಂಟ್ ಆದ್ಮೇಲೆನೆ ಇಷ್ಟು ಮೀನಿಂಗ್ಫುಲ್ ಆಗಿ ಬರ್ದಿದ್ದೀರಾ ಅಂತ. ಯಾಕಂದ್ರೆ ಮನ್ಸಿಂದ ಬರೋದು it's really ಆ ಇನ್ಸಿಡೆಂಟ್ ಆದ್ಮೇಲೆ ನಿಮಗೆ ಮನ್ಸ್ ಪೂರ್ವಕವಾಗಿ ಬರಿಬೇಕು ಅಂತ ಅನ್ಸುತ್ತೆ.
<laughs> ಹೌದು, ಅದಾದ್ಮೇಲೆನೆ ಬರ್ದಿದ್ದು.
ಖಂಡಿತ ನಿಮ್ಮ ತಂದೆ ಮೇಲಿಂದ ನೋಡುತ್ತಾ ಅವರು ಸಂತೋಷ ಪಟ್ಟಿರ್ತಾರೆ. ತುಂಬಾನೇ ಚೆನ್ನಾಗಿ ಬರೆದಿದ್ದೀರಾ. ಆ
Thank you.
ಆ ಆ ದೇವರು ನಿಮಗೆ ಈ ಪ್ರತಿಭೆಯನ್ನು ತುಂಬಾ ಚೆನ್ನಾಗಿ ಬೆಳೆಸ್ಲಿ.
<laughs> Thank you, thank you so much. ಈಗ ಬರೀಲಿಕ್ಕೆ ಆಗ್ತಿಲ್ಲ ಈಗ, ಅಂದ್ರೆ ಇಂಗ್ಲಿಷ್ ಬಳಕೆ ಜಾಸ್ತಿ ಆಗಿದೆ, ಫ್ರೆಂಚ್ ಕಲಿತಾ ಇದೀವಿ. ಸೊ ಕನ್ನಡದ ಪದಗಳ ಬಳಕೆ ಅಷ್ಟು ಶಬ್ದಕೋಶಗಳದ್ದು ಮಿತಿ ಇರೋದ್ರಿಂದ ಬರೆಯಕ್ ಆಗ್ತಾ ಇಲ್ಲ ಇವಾಗ. <laughs> ಅದಕ್ಕೆ ಜಾಸ್ತಿ ಜಾಸ್ತಿ ಕನ್ನಡ ಪುಸ್ತಕಗಳನ್ನ ಓದಿದ್ರೆ ಬರಿಬಹುದು ಅನ್ಕೊಂಡು ಒಂದಷ್ಟು ಪುಸ್ತಕ ತರ್ಸಿದೀನಿ. ಇವಾಗ ನೋಡ್ಬೇಕು. ವೊಕ್ಯಾಬುಲರಿ ಇವಾಗ ಪೂರ್ತಿ ಹೊಟ್ಟೋಗ್ಬಿಟ್ಟಿದೆ, <laughs> ಬರ್ತಾ ಇಲ್ಲ. ಸೊ ಟ್ರೈ ಮಾಡ್ಬೇಕು. ಆ ಇನ್ನೊಂದಿದೆ, ಓದ್ಲಾ?
ಓದಿ ಓದಿ, ಖಂಡಿತ ಖಂಡಿತ.
ಸೊ ಇವತ್ತಿಗೆ ಕಡೆಯ ಕವನ. ಆ, ಇದನ್ನ ಸ್ವಲ್ಪ ಜನ ಕೇಳಿದ್ದಾರೆ ನಮ್ಮ ಕನ್ನಡ ಬಳಗದಲ್ಲಿ. ಆ ಇದ್ರ ವಿಶೇಷ ಏನಂದ್ರೆ, ಆಮ್, ತಂದೆ ತಾಯಿ ಅನ್ನೋ ಆ ಭಾವನೆಯನ್ನ ಮಗು ತಾಯಿಯ ಹೊಟ್ಟೆಯಲ್ಲಿದ್ದಾಗ ಯಾವ ರೀತಿ ಭಾವಿಸ್ತಾರೆ ಅನ್ನೋದನ್ನ ಆ, ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆ, ಮಗು ಹುಟ್ಟಿದ ಮೇಲೆ ಸಿಗೋ ಖುಷಿ, ಸಂತೋಷ ಎಲ್ಲವೂ ಒಟ್ಟಾರೆ ಕುಟುಂಬ, ಅಂದ್ರೆ ಒಟ್ಟಾರೆ ಕುಟುಂಬದ ಜೊತೆಗೆ ನಾವು ಆ, ಸವಿತೀವಿ. ಆದ್ರೆ ಆ ಮಗು ತನ್ನ ಹೊಟ್ಟೆಯಲ್ಲಿದೆ ಅಂತ ಅಂದಾಗ ಕೆಲವೊಂದು ಭಾವನೆಗಳು ಆ ಗಂಡ ಹೆಂಡತಿಗೆ ಮಾತ್ರ ಸೀಮಿತವಾಗಿರತ್ತೆ. ಸೊ ಈ ಕವನ ಆ ಹಂತದ ಭಾವನೆಗಳನ್ನ ವರ್ಣಿಸೋದಕ್ಕೆ ಬರ್ದಿರೋದು. ಆ ನನ್ನದೇ ಸ್ನೇಹಿತೆ ಆಗಿರ್ಬೋದು, ನನ್ನದೇ ಅಕ್ಕಂದರ್ನ ನೋಡಿದಾಗ ನನಗೆ ಅನ್ಸಿದ್ದನ್ನ ನನ್ನ ಪದಗಳಲ್ಲಿ ಬರ್ದಿದ್ದೀನಿ. ಆ ಸೊ ಇದಕ್ಕೆ ಶೀರ್ಷಿಕೆ ಬಂದು ಮಧುರ ಕ್ಷಣ ಅಂತ. ಆ ಮಧುರ ಕ್ಷಣ, ಅದೊಂದು ಕ್ಷಣ.
ಸಾರಿ, ಮಧುರಕ್ಷಣ ಅಂದ್ರೆ?
ಮಧುರ ಕ್ಷಣ ಅಂದ್ರೆ ಆ ಅ ಗುಡ್ ಮೂಮೆಂಟ್ ಅಥವಾ ಸುಮಧುರವಾದಂತ ಒಂದು moment, good moment.
Okay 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 thank you.
<laughs> So ಮಧುರ ಕ್ಷಣ. ಅದೊಂದು ಕ್ಷಣ, ಎರಡು ಜೀವಗಳು ಪ್ರೀತಿಸಿದ ಮಧುರ ಕ್ಷಣ. ಚಿಗುರೊಡೆಯಿತು ಅದೇ ಕ್ಷಣ ಕುಡಿಯೊಂದರ ಕಣ. ವಾರಗಳಷ್ಟೇ ಕಳೆದರೂ ಗೋಚರಿಸಿತು ಅಂದು ಪ್ರೀತಿ ಸಂಕೇತದ ಕುರುಹು ನೀನೆಂದು. ಖುಷಿಯಹುದು ವಿಸ್ತರಿಸುತ್ತಿಹುದು, ನಮಗಿಬ್ಬರಿಗೆ ಕೊಂಚ ಭಯವಿಹುದು. ಭಯವೆಂದರೆ ಭಯವಿಲ್ಲ, ಗೊತ್ತಿರದ ಗೊಂದಲವೋ, ನಿನ್ನ ನೋಡೋವರೆಗೆ ನಮ್ಮಲ್ಲೇ ಉಳಿಯುವ ಸಂಚಲನವೋ. ನಿನ್ನ ನೆನೆದರೆ ಸಾಕು ನಮ್ಮವರಿಗೆಲ್ಲ ಆನಂದ, ಎಂದು ಬರುವೆ ನಮ್ಮ ಕಾಣಲು ಓ ಮುದ್ದು ಕಂದ. ಅಷ್ಟೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ.
Nice, very nice.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ನಿಜವಾಗಿ ಮಧುರವಾಗಿದೆ ರೀ ಕ್ಷಣ.
ಏನೇನು?
ನಿಜವಾಗ್ಲೂ ಮಧುರವಾಗಿದೆ ಅಂತೆ.
<laughs> Thank you. So ಆ ಮೂರು ಕವನಗಳನ್ನ ಇವತ್ತಿಗೆ ಚೂಸ್ ಮಾಡಿದ್ದೆ.
ನೀವ್ ಎಲ್ಲಾದ್ರೂ ಅದನ್ನ ಪಬ್ಲಿಷ್ ಮಾಡಿದೀರಾ ನಿಮ್ ಕವನಗಳನ್ನ?
ಅಂದ್ರೆ ನಾನ್ ಸ್ವಲ್ಪ ಮಾತ್ರ ಇದ್ರ ಜೊತೆಗೆ ಇನ್ನೊಂದ್ ನಾಲ್ಕೈದ್ ಬರ್ದಿದ್ದೀನಿ ಅಷ್ಟೇ, ಮತ್ತೆ ಅದನ್ನ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. <laughs> ಸೊ ನಾ
ಟ್ರೈ ಮಾಡಿ, ಇನ್ನೂ ಮಧುರವಾದ ಕವಿತೆಗಳು ನಿಮ್ಮಿಂದ ಬರ್ಲಿ.
<laughs> Thank you, thank you. ಪ್ರಯತ್ನ ಪಡ್ತೀನಿ. ಇನ್ನೊಂದ್ ಮೂರ್ ನಾಲ್ಕಿದೆ, ಬಟ್ ಅದನ್ ಬಿಟ್ಟು ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ, ಪ್ರಯತ್ನ ಪಡ್ಬೇಕು.
Thank you so much.
Thank you.
ಸೊ ಏನಾದ್ರೂ ವಿಮರ್ಶೆಗಳಿತ್ತ, ಟೀಕೆಗಳಿತ್ತ, <laughs> ಹೀಗ್ ಬರಿಬೋದಿತ್ತು ಅಥವಾ ಇನ್ನೇನಾದ್ರೂ ಸಜೆಷನ್ಸ್ ಇತ್ತಾ?
ನಾವ್ಯಾವತ್ತೂ ಏನು ಬರ್ದಿಲ್ಲ, ಬೇರೆ ಯಾರು ಬರ್ದಿದಾರೋ ಗೊತ್ತಿಲ್ಲ, ಬಟ್ ಕೇಳೋಕ್ಕೂ ತುಂಬಾ ಚೆನ್ನಾಗಿತ್ತು ಟೀಕೆ ಅಂತೂ.
ತುಂಬಾ ಚೆನ್ನಾಗಿತ್ತು ಕೀರ್ತನ ಅವರೇ, ತುಂಬಾ ಅರ್ಥಪೂರ್ವಕವಾಗಿತ್ತು. Thank you so much.
ಆ ಕೀರ್ತನ, ನಮ್ಮ ಈ ಒಂದು ಕನ್ನಡ ಸಂಘದಲ್ಲಿ ಇಷ್ಟು ಒಂದು ಪ್ರತಿಭಾನ್ವಿತ ಕವಿ ಕ- ಕವಯಿತ್ರಿ ಇದ್ದಾರೆ ಅಂತಾನೆ ಗೊತ್ತಿರ್ಲಿಲ್ಲ. ಆ ಇಷ್ಟು ಇಷ್ಟು ಅದೇ ಕನ್ನಡದ ಒಂದು ಸಿರಿ ಇದು.
ಅಯ್ಯೋ ಇಲ್ಲ, ದೊಡ್ಡ ಮಾತು, ದೊಡ್ಡ ಮಾತು.
ಈ ಕ ಎಂತ ಹೇಳ್ತಾರೆ, ಲ್ಯಾಂಗ್ವೇಜ್ ಅಂದ್ರೆ ಆ, ಸಾಹಿತ್ಯ ಸಂಪತ್ತು ಅಥವಾ ಈ ತರ ಒಂದು ಭಾಷೆ ಗೊತ್ತಿದ್ದು ಅದನ್ನ ಇಷ್ಟು ಚಂದವಾಗಿ ಆ ಬರ್ದು ನೆಕ್ಸ್ಟ್ ಜನರೇಷನ್ನಿಗೆ ಒಂದು ಬಿಟ್ಟು ಹೋಗುವಂತದ್ದು ಒಂದು ಒಂದು ಏನು ಹೇಳ್ತಾರಲ್ಲ, ಅದು ಪುಣ್ಯ ಮಾಡಿ ಬಂದಿದ್ದಾರೆ ಅಪ್ಪ ಅಮ್ಮ ಕೂಡ. ಸೊ ಇನ್ನು ಎಲ್ಲ ನಾವು ಈ ತರ ಆ, ಗೊತ್ತಿದ್ದು ಗೊತ್ತಿದ್ದು ನಿಮ್ಮ ಕವಿತೆಗಳನ್ನ ನೀವಷ್ಟೇ ಓದಿ ಆ, ಇಟ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹೆಚ್ಚು ಹೆಚ್ಚು ಕವನಗಳನ್ನ ಬರೀರಿ, ನಮ್ಮೊಂದಿಗೆ ಹಂಚಿಕೊಳ್ಳಿ. ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡ್ ಹೋಗ್ಬೇಕು, ಅವಾಗ ಮಾತ್ರ ಇದಕ್ಕೆ ಒಂದು ಬೆಲೆ. ನಿಮ್ಮ ಹತ್ರ ಇಷ್ಟು ಗೊತ್ತಿದೆ ಅಂತ ನಮ್ಗೆ ನಾವು ಅರಿದೇ ಇದ್ದ ಮೂರ್ಖರೀಗ ನಾವೆಲ್ಲ. ಮುಂದೆ ತುಂಬಾ ಕವನಗಳನ್ನ ಬರೆಯುವಂತಾಗಲಿ.
ಅಯ್ಯಯ್ಯೋ, ದೊ- ಇಲ್ಲ, ದೊಡ್ಡ ಮಾತು. ಎಲ್ಲೋ ಚಿಕ್ಕ ಪ್ರಯತ್ನ ಅಷ್ಟೇ, ಚಿಕ್ಕ ಪ್ರಯತ್ನ ಅಷ್ಟೇ, ದೊಡ್ಡ ಮಾತು.
ಯಾ ಸ ಮುಂದೆ ನೆಕ್ಸ್ಟ್ ಬರುವ ವರ್ಷಗಳಲ್ಲಿ ಮುಂದೆ ಆ, ಒಂದು ಸಣ್ಣ ಒಂದು ಆ, ಪುಸ್ತಕ ಬಿಡುಗಡೆ ಆಗ್ಲಿ ಅಂತ ಹಾರೈಕೆ.
ಅಯ್ಯೋ.
Thank you.
Thank you, thank you so much.
ತುಂಬಾ ಚೆನ್ನಾಗಿತ್ತು ಕೀರ್ತನ ಅವರೇ, ತುಂಬಾ ಅರ್ಥಪೂರ್ಣಕವಾಗಿತ್ತು, ತುಂಬಾ ಖುಷಿ ಆಯ್ತು. ಎಷ್ಟೋ ದಿನಗಳಾದ್ಮೇಲೆ ಆಕ್ಚುಲಿ ನಾನು ಕವನ ಕೇಳಿದ್ದು, ತುಂಬಾ ಟಚಿಂಗ್ ಆಗಿ ಕೂಡ ಇತ್ತು.
Pavan, thank you so much.
Actually ನಿಮಗೆ ಪಬ್ಲಿಷ್ ಮಾಡೋ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಟ್ರೈ ಮಾಡ್ಬೋದು ಮೇಡಮ್, ತುಂಬಾ ಚೆನ್ನಾಗಿತ್ತು.
Hmm, correct.
ಅದು ಬರೀ ಇಲ್ಲಿಗೆ ನಿಮ್ ನಿಮ್ಮ ಹತ್ರನೇ ಅಥವಾ ನಮ್ ಕನ್ನಡ ಬಳಗದವ್ರಿಗೆ ಕೇಳಿಸ್ಕೊಂಡಿರೋರ್ಗೆ ಅಲ್ದಿರ ಇನ್ನೂ ಹೆಚ್ಚು ಜನಕ್ಕೆ ಅದು ರೀಚ್ ಆಗ್ಬೋದು. ತುಂಬಾ ಚೆನ್ನಾಗಿತ್ತು.
Thank you, thank you.
ಇನ್ನೂ ಜಾಸ್ತಿ ಬರೀರಿ. ದಿವಸಕ್ಕೆ ವರ್ಷಕ್ಕೊಂದ್ ಎರಡು ಮೂರು ಪುಸ್ತಕ ರಿಲೀಸ್ ಆಗೋ ತರ ಆಗ್ಲಿ. ಅವಾಗ ನಮ್ ಕನ್ನಡ ಬಳಗದ್ದೇ ಒಂದ್ ಪ್ರಕಾಶನ ಶುರು ಮಾಡೋಣ.
<laughs>
ಸಾಗರ್, ಆಕ್ಚುಲಿ ನಾವು ಮೊನ್ನೆ ಡಿಸ್ಕಸ್ ಮಾಡ್ತಿದ್ವಲ್ಲ ನ್ಯೂಸ್ ಲೆಟರ್ ಅಂತ, so it will be very nice ಈ ಎಲ್ಲ ಕವನಗಳನ್ನೂ ಆಡ್ ಮಾಡಿದ್ರೆ, if we are doing it.
Actually ಅಂದ್ರೆ ಈಗ ಸಣ್ಣ ಕತೆಗಳಾಗಿರ್ಬೋದು, ಆ ತರದನ್ನೆಲ್ಲ ಆಕ್ಚುಲಿ ಪ್ರಮೋಟ್ ಮಾಡ್ಬೋದು.
ಹಾ ಹಾ.
ಎಲ್ಲರೂ ಈಗ ಇಬ್ರಿಬ್ರು ಅಥವಾ ಅಟ್ಲೀಸ್ಟ್ ಹಾಗೆ ಸೇರ್ಕೊಂಡು ಐಡಿಯಾಸ್ ನ ತಗೊಂಡು ಸಣ್ಣ ಕತೆಗಳನ್ನ ಬರ್ದು ಆ ತರದನ್ನು ಮಾಡ್ಬೋದು ಆಕ್ಚುಲಿ.